ಏನು ಸ್ಪೆಷಲ್ಲು ಇವತ್ತು?
ನಮ್ಮನೇಲಿ ಮಿಷಿನ್ ತಂದಿದ್ದೀವಿ.
ಹೌದಾ?
ನನ್ನ ಮಗಳಿಗೆ ಮಿಷಿನ್ ಇರಲಿಲ್ಲ, ಅದಕ್ಕೆ ಮಿಷಿನ್.
ಹಾಂ ಹಾಂ, ಎಸ್, ಲಕ್ಷ್ಮೀ ವರ ಮಾಡ್ಕೊಂಡಿದ್ದೀರಾ. ಎಲ್ಲ ಬಟ್ಟೆಗಳನ್ನು ಬೆಂಗಳೂರಿಂದ ಚನ್ನಪಟ್ಟಣಕ್ಕೆ ಹೊತ್ಕೊಂಡು ಹೋಗಿ ಹೊತ್ಕೊಂಡು ಹೋಗಿ ಸಾಕಾಗಿತ್ತು ನನಗೆ. ಯಾಕೆಂದರೆ ನಾನೊಂದು 3 ಮಂತ್ಸ್ ದಪ್ಪ ಇದ್ದರೆ ಮತ್ತೆ ನೆಕ್ಸ್ಟ್ 2 ಮಂತ್ಸಿಗೆ ಸಣ್ಣ ಆಗಿರ್ತೀನಿ. ಟೀಚಿಂಗ್ ಫೀಲ್ಡಲ್ಲಿ ಬ್ಲೌಸ್, ಸ್ಯಾರಿ, ಫಾಲ್ಸ್, ಜಿಗ್ಜಾಗ್ ಇದು ಸ್ಯಾರೀಸ್ ಎಷ್ಟಿದ್ರೂ ಸಾಕಾಗಲ್ಲ. ಮತ್ತು ಬ್ಲೌಸ್ ಸ್ವಲ್ಪ ಆಲ್ಟ್ರೇಷನ್ ಆಗ್ತಾನೆ ಇರುತ್ತೆ. ಹಾಂ, ಚೆನ್ನಾಗಿ ತಿಂದರೆ ದಪ್ಪ ಆಗ್ಬಿಡ್ತೀನಿ, ಚೆನ್ನಾಗಿ ತಿಂದಿಲ್ಲ ಅಂದರೆ ಸಣ್ಣ ಆಗ್ಬಿಡ್ತೀನಿ. ಸೊ ಯಾವಾಗ ಊರಿಗೆ ಹೋದಾಗಲೂ ಲಗೇಜ್ ಲಗೇಜ್ ಅಂದರೆ ಬರೀ ಅದರ ಬ್ಲೌಸೇ ಇರ್ತಿತ್ತು. ಸೊ ಇವಾಗ ನನಗೂ ಸ್ಟಿಚಿಂಗ್ ಬರೋದ್ರಿಂದ ಹೊಸ ಮಷಿನ್ ತೊಗೊಂಡು ಬಂದಿದ್ದೀವಿ. ನೆನ್ನೆ ಎಲ್ಲಿಗೆ ಹೋಗಿದ್ವಿ ಚಾನು? ಸ್ನೋ ಸಿಟಿಗೆ ಹೋಗಿ ಹಾಗೆ ಚಿಕ್ಕಪೇಟೆಗೆ ಹೋಗಿ ಒಂದು ಹೊಸ ಮಷೀನ ಖರೀದಿ ಮಾಡ್ಕೊಂಡು ಬಂದಿದ್ದೀವಿ. ದಮನ್ ಅಂತ ಹೇಳಿಬಿಟ್ಟು 5 ಇಯರ್ಸ್ ಗ್ಯಾರಂಟಿ ಕೊಟ್ಟಿದ್ದಾರೆ. ಎಷ್ಟು ಕೊಟ್ರಿ mummy?
9000.
9,000 without motor. ಅವರು 10,500 ಹೇಳಿದರು. ಆ್ಯಕ್ಚುಲಿ ಕಡಿಮೆ ಇಲ್ವೇ ಇಲ್ವಾ, ಬಾರ್ಗಿನ್ ಇಲ್ಲೇ ಇಲ್ಲ, ನೀವು ಬೇರೆ ಕಡೆ ಕೇಳ್ಕೊಂಬಂದು ಕೊಡಿ ಅಂತ ಹೇಳ್ಬಿಟ್ಟು.
ಮತ್ತೆ ಉಷಾ ಕೊಡ್ತೀನಿ ಅಂದ್ರು 5000ಕ್ಕೆಲ್ಲ.
ಹಾಂ, 5,000 ಅಲ್ಲ, ಚಿಕ್ಕದು 5,000 ರೂಪಾಯಿ ಕೊಡ್ತೀನಿ ಅಂದರು.
ಹಾಂ, ಇನ್ನೊಂದು ಉಷಾ 8000 ಕೊಡ್ತೀನಿ.
ಹಾಂ, ಇನ್ನೊಂದು 8,000 ರೂಪಾಯಿ ಕೊಡ್ತೀನಿ ಅಂದರು. ಬಟ್ ಇದು ಚೆನ್ನಾಗಿದೆ, ಇವಾಗ ರನ್ನಿಂಗಲ್ಲಿದೆ ತೊಗೊಳ್ಳಿ, ಇವಾಗ ಉಷಾನು ಅಷ್ಟಿಲ್ಲ, ಸೌಂಡ್ ಬರುತ್ತೆ ಉಷಾ ಯೂಸ್ ಮಾಡ್ತಾ ಮಾಡ್ತಾ ಅಂತ ಹೇಳಿದ್ರು. ಬಟ್ ತೊಗೊಂಡಿದ್ದೀವಿ. ಏಕೆಂದರೆ ಡಿಮೆರಿಟ್ ಮೈನಸ್ ಪಾಯಿಂಟ್ ಅಂತ ಅಲ್ಲ, ಅವ್ರು ಏನು ಹೇಳಿದ್ರು ಅದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ಅವ್ರು ಸಜೆಸ್ಟ್ ಮಾಡಿದ್ರೆ ತೊಗೊಂಡಿದ್ದೀವಿ. 5 ಇಯರ್ಸ್ ವಾರಂಟಿ ಇದೆ, ನೋಡೋಣ. ಮಾರ್ಕೆಟ್ಗೆ ಹೋಗಬೇಕಾಗಿತ್ತು ಬಾಳೆಹಣ್ಣು ತರೋದಕ್ಕೆ, ಹೋಗೋಕ್ಕಾಗಿಲ್ಲ, ಯಾರೂ ಆಚೆನೇ ಹೋಗಿಲ್ಲ ಇವತ್ತು. ಬೆಳಗ್ಗೆನೇ ಇದೇ ಕೆಲಸ ಆಯಿತು. ಸಂಡೇ ಅಮ್ಮ ಇವಾಗ ಪೂಜೆ ಮಾಡಿ ಚನ್ನರಾಯಪಟ್ಟಣ ಹೊರಡ್ತಾರೆ. 1 ವೀಕ್ ಆಯಿತು ಪಾಟೀಲನ್ನು ಬಿಟ್ಟು ಬಂದು. ಸೊ ಅದ್ರಲ್ಲೇ ಹೊಟ್ಟೆ ಕರಕರ ಅಂತ ಹಸಿತಾ ಇರುತ್ತೆ ಮುದ್ದೆ ಇಲ್ದಲ್ಲೇ. ಸೊ ಅದಕ್ಕೆ ಮಾವಿನ ಹಣ್ಣನ್ನು ಎಡೆ ಮಾಡ್ತಾ ಇದ್ದೀವಿ. ಈಗ ಅಮ್ಮನ ಬಿಟ್ಟು ಬರೋಕೆ ಹೋದಾಗ ನಮ್ಮ ಮನೆಯವ್ರು ತರ್ತಾರೆ.
ಏನಪ್ಪ?
ಪೂಜೆ ಮಾಡಿ ಮಮ್ಮಿ, ಫೋಟೋ ಕ್ಲಿಕ್ ಮಾಡೋಣ. ಚೆನ್ನಾಗಿ ನೋಡು.
ಬೇಡ. ಈ ಕಡೆ ನೋಡಿ, ಈ ಕಡೆ ನೋಡಿ ಚಾನು. <laughs> ಇರು ಚಾನು, ಹಂಗ್ ಮಾಡ್ಬಾರ್ದು ಮಗ್ನೆ. ಅದೇ ಬನ್ನಿ ಕಪ್ತಾಗಿದ್ದಿದ್ದೆ ಬೂಂದಿ ತರ ಸಣ್ಣ ಕೆಜಿ ಎಲ್ಲ ಕರ್ ಕುಂಕುಮ ಕೊಟ್ಟ. Yes, thank you so much for this wonderful wonderful gift ಅಮ್ಮ.
ಅಮ್ಮ ಹೊರಟ್ರು ಊರಿಗೆ. ಹಾ ಚಾನಮ್ಮ ನಾಳೆಯಿಂದ ಕೂಲು ಕೂಲು ತೂ ಶೇಮ್ ಶೇಮ್ ಮಾಡ್ತಾರೆಲ್ಲ. ಯಾಕೆ ಬಿಸ್ತೆ ಟಿ ಶರ್ಟ್ ನೀನು? ಡ್ರಾಪ್ ಮಾಡೋ ಟಿ ಶರ್ಟ್ ಬಿಸ್ತಾರ? ಬರ್ಬೇಕಾದ್ರೆ ಬಾಳೆಹಣ್ಣು ತಗೊಂಡ್ಬಂದಿ ಹಂಗೆ. Bad girl, bad girl, full bad girl. ಬಾಳೆಹಣ್ಣು ನಮಗೆ ಅಗ್ಗಿ ಕೊಡು, ಪಪ್ಪಿ ಕೊಡು.
ಚೆನ್ನಾಗಿ ಓದ್ಬೇಕಪ್ಪಾಜಿ.
ಹ್ಞೂ, ಒಪ್ಪಿಕೊಂಡು ನೀನು ಮಿಸಿ ಅಮ್ಮಮ್ಮ.
ಬೇಡಪ್ಪ ದೇವ್ರೇ.
ಅದ್ನ್ಯಾಗ ಮಗನೇ ನೀವು ಇದು ಮಾಡ್ಕೊಳ್ಳಿ ಅಂತ ಅನ್ಕೊಂಡಿದ್ವಿ.
ಏ ಇರಲಿ, ಹಾಂ, ಕುಂಕುಮ ಇರಲಿ. ಅಯ್ಯೋ, ಮತ್ತೆ ಬಿಡುತ್ತೆ.
ಚಾನಮ್ಮ ಬಾಯ್. ನೋಡ್ತಾನೆ ಇಲ್ಲ ಅವಳು. ಬಾಯ್.
ಲಂಚ್ ಬ್ಯಾಗ್ ತಗೊಂಡ್ರಾ? ಅಮ್ಮಮ್ಮ ಬಾಯ್. ಕೈ ತೆಗಿ ತಾತ, ಬಾಯ್ ಬಾಯ್. ಕಳ ಸರಿ ನಿಂತ್ಕೊಳ್ಳ. ಎಲ್ಲಿ? ಇಲ್ಲಿ ನೋಡು, ಇಲ್ಲಿ ನೋಡು ಚಲೋ, ಇಲ್ಲಿ ನೋಡು.
ಒಂಚೂರು ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಚಾನು, ಇಲ್ಲಿ ನೋಡು.
దండం పెడతా, దండం పెడతా. దండం అక్కడ చూడు.
ಒಂದು ನಿಮಿಷ ಇರಿ, ಅವ್ರಿಗೆ ಫೋಟೋ ಸ್ಮೈಲ್. ಇಲ್ಲಿ ಇಲ್ಲಿ ಬಾ, ಬಾಯ್. One last last. Okay, come.
ಗಟ್ಟಿ ಗಟ್ಟಿ.